ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷವನ್ನ ಅದ್ಧೂರಿಯಾಗಿ ಸ್ವಾಗತಿಸಿದ ಜನರು. ಹೊಸ ವರ್ಷ ತರಲಿ ಹರುಷ, ಎಲ್ಲೆಲ್ಲೂ ಕೂಡ ನವೋಲ್ಲಾಸ ತುಂಬಿರಲಿ. Bengaluru ಇನಲ್ಲಿ ಅದ್ಧೂರಿಯಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ welcome ಮಾಡಲಾಗಿದೆ. ಹೊಸ ವರ್ಷವನ್ನ ಜನರು ಅದ್ಧೂರಿಯಾಗಿ ಆಚರಿಸಿದ್ದಾರೆ. Bengaluru ಸೇರಿ ದೇಶದೆಲ್ಲೆಡೆ ನ್ಯೂ ಇಯರ್ ಸಡಗರ ಸಂಭ್ರಮ ಮೇಳೈಸಿದೆ. MG Road, ಬ್ರಿಗೇಡ್ ರೋಡ್ನಲ್ಲಿ ನಿನ್ನೆ ರಾತ್ರಿ ಭರ್ಜರಿಯಾಗಿ ಡಾನ್ಸ್ ಮಾಡಲಾಗಿದೆ. ಚರ್ಚ್ ಸ್ಟ್ರೀಟ್ನಲ್ಲಿ ಕುಣಿದು ಕುಪ್ಪಳಿಸಿದ್ದಾರೆ ಯುವ ಸಮೂಹ. ಒಟ್ಟಾರೆಯಾಗಿ ಜಗತ್ತಿನಾದ್ಯಂತ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ welcome ಮಾಡಲಾಗಿದೆ. ಇದು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ವಿದಾಯ ಹೇಳಿ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ ಅದ್ಧೂರಿಯಾಗಿ ಸ್ವಾಗತ ಮಾಡಿರುವಂಥದ್ದು. ನಿನ್ನೆ ಬಹಳ ಮುಖ್ಯವಾಗಿ Bengaluru ಇನ MG Road, ಚರ್ಚ್ ಸ್ಟ್ರೀಟ್ನಲ್ಲಿ ಅದ್ಧೂರಿಯಾಗಿ ಯುವ ಸಮೂಹ ಮೋಜು ಮಸ್ತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ welcome ಮಾಡಿದ್ದಾರೆ. ಎಲ್ಲೆಲ್ಲೂ ಕೂಡ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ ಸೆಲೆಬ್ರೇಟ್ ಮಾಡುವಂತಹ ಒಂದು ಸಂದರ್ಭ ಗೋಚರಿಸ್ತಾ ಇದೆ. Bengaluru ಸೇರಿದಂತೆ ದೇಶದೆಲ್ಲೆಡೆಯೂ ಕೂಡ New Year Celebration ಜೋರಾಗಿ ನಡೀತಾ ಇದೆ. ಇನ್ನು ಚರ್ಚ್ ಸ್ಟ್ರೀಟ್ನಲ್ಲಂತೂ ನಿನ್ನೆ ರಾತ್ರಿ ಮೋಜು ಮಸ್ತಿ, ಹಾಡು ಕುಣಿತ ಎಲ್ಲವೂ ಕೂಡ ಜೋರಾಗಿತ್ತು. ಜಗತ್ತಿನಾದ್ಯಂತ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ ಅದ್ಧೂರಿಯಾಗಿ welcome ಮಾಡಲಾಗಿದೆ. ಈ ಹೊಸ ವರ್ಷ ಎಲ್ಲರ ಜೀವನದಲ್ಲೂ ನವೋಲ್ಲಾಸ ತುಂಬಿರ್ಲಿ ಅನ್ನೋದೇ ಎಲ್ಲರ ಆಶಯ ಕೂಡ ಆಗಿದೆ. ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿ ಚಪ್ಪಲಿಗಳ ರಾಶಿ ಕಂಡು ಬಂದಿದೆ. ನೂಕು ನುಗ್ಗಲಿನಲ್ಲಿ ಚಪ್ಪಲಿ ಶೂಗಳನ್ನ ಬಿಟ್ಟು ಹೋಗಿದ್ದಾರೆ ಜನರು. ಸುಮಾರು ಎರಡು ಲೋಡ್ ಚಪ್ಪಲಿಗಳನ್ನ ಪೌರ ಕಾರ್ಮಿಕರು ಕೊಂಡೊಯ್ದಿದ್ದಾರೆ. ಬೆಳಗಿನ ಜಾವ ಮೂರು ಗಂಟೆಯಿಂದಲೇ ಸ್ವಚ್ಛತಾ ಕಾರ್ಯವನ್ನ ಪೌರ ಕಾರ್ಮಿಕರು ಆರಂಭಿಸಿದ್ದಾರೆ. ಬಿಬಿಎಂಪಿ ಜೊತೆ ಕೈಜೋಡಿಸಿದ ಖಾಸಗಿ ಸಂಸ್ಥೆಯ ಸಿಬ್ಬಂದಿ ನಿನ್ನೆ ಸಾಕಷ್ಟು ಸಂಖ್ಯೆಯಲ್ಲಿ ಸುಮಾರು ಒಂದೂವರೆ ಲಕ್ಷಕ್ಕೂ ಅಧಿಕ ಜನರು Church Street, M G Road, Brigade ರಸ್ತೆಯಲ್ಲಿ ಸೇರಿದ್ರು. ಹೀಗಾಗಿ ನೂಕು ನುಗ್ಗಲಿದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ಜನರು ಚಪ್ಪಲಿ ಶೂಗಳನ್ನ ಬಿಟ್ಟು ಹೋಗಿದ್ರು. ಬೆಳಗ್ಗೆ ಮೂರು ಗಂಟೆಯಿಂದಲೇ ಪೌರ ಕಾರ್ಮಿಕರು ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದಾರೆ, ಸ್ವಚ್ಛತಾ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಈ ಸಂದರ್ಭದಲ್ಲಿ ಸುಮಾರು ಎರಡು ಲೋಡ್ ಚಪ್ಪಲಿಗಳನ್ನ ಕೊಂಡೊಯ್ದಿದ್ದಾರೆ ಪೌರ ಕಾರ್ಮಿಕರು.
ಕುಡಿದ ಮತ್ತಿನಲ್ಲಿ ಒಂದ್ ಲೆಕ್ಕದಲ್ಲಿ ನಶೆಯಲ್ಲಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವರು ವರ್ತಿಸ್ತಿದ್ದಾರೆ, ಎಲ್ಲಿದ್ದಾರೆ ಅನ್ನೋದೇ ಸಾಕಷ್ಟು ಜನರಿಗೆ ಗೋಚರ ಇರೋದಿಲ್ಲ. ಈ ಸಂದರ್ಭದಲ್ಲಿ ಅನೇಕರ ಚಪ್ಪಲಿ ಶೂಸ್ಗಳು ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಇನ್ನು ಕೆಲವರು ನೂಕು ನುಗ್ಗಲಿನಿಂದಾಗಿ ಚಪ್ಪಲಿಯನ್ನ ಅಲ್ಲೇ ಬಿಟ್ಟು ಹೋಗಿರುವಂಥದ್ದು. ಬೆಳಗಿನ ಜಾವ ಮೂರು ಗಂಟೆಗೆ ಪೌರಕಾರ್ಮಿಕರು ತಮ್ಮ ಸ್ವಚ್ಛತಾ ಕಾರ್ಯವನ್ನ ಆರಂಭಿಸಿದ್ದಾರೆ. ರಸ್ತೆಯ ಇಕ್ಕೆಲ ಇಕ್ಕೆಲಗಳನ್ನು ಕೂಡ ಸ್ವಚ್ಛಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅವರಿಗೆ ಸಿಕ್ಕಿರುವಂಥದ್ದು ಅಂದ್ರೆ ಅದು ಚಪ್ಪಲಿ ಶೂಸ್ಗಳು. ಸುಮಾರು ಎರಡು ಲೋಡ್ ಚಪ್ಪಲಿಗಳನ್ನ ಇದೀಗ ಪೌರ ಕಾರ್ಮಿಕರು ಸ್ವಚ್ಛಗೊಳಿಸಿದ್ದಾರೆ. ಇನ್ನು ಬಿಬಿಎಂಪಿಯ ಜೊತೆಗೆ ಖಾಸಗಿ ಸಂಸ್ಥೆ ಕೂಡ ಸ್ವಚ್ಛತಾ ಕಾರ್ಯದಲ್ಲಿ ಕೈಜೋಡಿಸಿದೆ. ನಿನ್ನೆ ರಾತ್ರಿ ನಡೆದಂತಹ ಹೊಸ ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸೇರಿದ್ರು. ಈ ಸಂದರ್ಭದಲ್ಲಿ ನೂಕು ನುಗ್ಗಲು, ಒಬ್ಬರ ಕಾಲು ಮತ್ತೊಬ್ಬರು ತುಳಿಯೋದು, ಈ ಸಂದರ್ಭದಲ್ಲಿ ಕೆಲವರು ಚಪ್ಪಲಿಯನ್ನ ಕಳ್ಕೊಂಡಿದ್ದಾರೆ, ಇನ್ನು ಕೆಲವರು ಚಪ್ಪಲಿ ಬಿಟ್ಟು ಹೋಗಿದ್ದಾರೆ. ಇವತ್ತು ಅದರ ಪರಿಣಾಮ ಕಂಡು ಬಂದಿದೆ. ಸುಮಾರು ಎರಡು ಲೋಡ್ ಚಪ್ಪಲಿಯನ್ನ ಸ್ವಚ್ಛ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿಂದ ಸಾಗಿಸಲಾಗಿದೆ. ಪೌರಕಾರ್ಮಿಕರ ಜೊತೆಗೆ ಸ್ವಯಂ ಸೇವಕರು ಕೂಡ, ಅಂದ್ರೆ ಖಾಸಗಿ ಸಂಸ್ಥೆಯ ಸಿಬ್ಬಂದಿಯೂ ಕೂಡ ಇದೀಗ ಕೈ ಜೋಡಿಸಿರುವಂಥದ್ದು. ಸ್ವಯಂ ಸೇವಕರ ಜೊತೆಗೆ ಅವರೂ ಕೂಡ Church Street, M G Road, Brigade ರೋಡ್ನಲ್ಲಿ ಸ್ವಚ್ಛತಾ ಕಾರ್ಯವನ್ನ ನಡೆಸಿದ್ದಾರೆ. ನಾವು ಸ್ವಯಂ ಸೇವಕರು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರೋದನ್ನ ಅಲ್ಲಿ ಗಮನಿಸಬಹುದು. ನಿನ್ನೆ ರಾತ್ರಿಯ ನಂತರದಲ್ಲಿ, ಅಂದ್ರೆ ಈ ಪಾರ್ಟಿಯೆಲ್ಲ ಮುಗ್ದ ನಂತರದಲ್ಲಿ ರಸ್ತೆ ಎಲ್ಲವೂ ಕೂಡ ಕಸದಿಂದ ತುಂಬಿ ಹೋಗಿತ್ತು. ಆ ಬಳಿಕ ಸುಮಾರು ಬೆಳಗ್ಗೆ ಮೂರು ಗಂಟೆಯಿಂದ ಈ ಸ್ವಚ್ಛತಾ ಕಾರ್ಯವನ್ನ ಆರಂಭಿಸಿದ್ದಾರೆ. ಸದ್ಯಕ್ಕೆ ನಾವು ದೃಶ್ಯವನ್ನ ಗಮನಿಸಬಹುದು. ಬೆಳಗಿನ ಹೊತ್ತಿಗೆ ಎಲ್ಲಾ ರಸ್ತೆಯನ್ನು ಕೂಡ ಗುಡಿಸಿ ಶುಚಿಗೊಳಿಸಿರೋದನ್ನ ನಾವಿಲ್ಲಿ ಕಾಣಬಹುದು. ಪೌರ ಕಾರ್ಮಿಕರಿಗೆ ಖಾಸಗಿ ಸಂಸ್ಥೆಯ ಸಿಬ್ಬಂದಿ ಕೂಡ ಸಾಥ್ ನೀಡಿದ್ದಾರೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು, ಅಂದ್ರೆ ಸಿಬ್ಬಂದಿಗಳು ಕೈ ಜೋಡಿಸಿರೋದ್ರಿಂದ ಸ್ವಚ್ಛತಾ ಕಾರ್ಯ ಇವತ್ತಿನ ಬೆಳಗಿನ ಹೊತ್ತಿಗೆ ಎಲ್ಲವೂ ಕೂಡ ಕ್ಲೀನ್ ಆಗಿದೆ. ಸಹಜವಾಗಿ M G Road, Brigade Road ಯಾವತ್ತೂ ಕೂಡ ಸ್ವಚ್ಛತೆಯಿಂದ ಕೂಡಿರುತ್ತೆ, ಕ್ಲೀನ್ ಆಗಿರುತ್ತೆ. ಆದರೆ ನಿನ್ನೆ ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಹೀಗಾಗಿ ಕಸ ಅಂತೂ ಸಹಜವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿ ಬಿದ್ದಿರುತ್ತೆ. ಇವತ್ತು ಪೌರಕಾರ್ಮಿಕರು ಜೊತೆಗೆ ಖಾಸಗಿ ಸಂಸ್ಥೆಯ ಸಿಬ್ಬಂದಿ ಸೇರಿ ಸ್ವಚ್ಛತಾ ಕಾರ್ಯದಲ್ಲಿ ನಿರತರಾಗಿದ್ದಾರೆ, ಸ್ವಚ್ಛತೆಯನ್ನ ಮಾಡಿದ್ದಾರೆ. ಸುಮಾರು ಬೆಳಗ್ಗೆ ಮೂರು ಗಂಟೆಯಿಂದ ಪಾರ್ಟಿ ಸುಮಾರು ಎರಡು ಗಂಟೆವರೆಗೆ ನಡೆದ್ರೆ ಅಲ್ಲಿಂದ ಎಲ್ಲರನ್ನೂ ಕೂಡ, ಅಂದ್ರೆ ಪೊಲೀಸರು ಅಲ್ಲಿದ್ದಂತಹ ಜನರನ್ನ ಕಳಿಸುವ ಕಳಿಸುವಂತಹ ಒಂದು ಕಾರ್ಯವನ್ನ ಸುಮಾರು ಹನ್ನೆರಡುವರೆಯಿಂದನೇ ಆರಂಭಿಸಿದ್ರು. ಎಲ್ಲರನ್ನ ಕಳಿಸಿದ ನಂತರದಲ್ಲಿ ಮೂರು ಗಂಟೆ ಸುಮಾರಿಗೆ ಪೌರಕಾರ್ಮಿಕರು ತಮ್ಮ ಕೆಲಸವನ್ನ ಆರಂಭಿಸಿದ್ರು. ಇವರ ಜೊತೆಗೆ ಖಾಸಗಿ ಸಂಸ್ಥೆಯ ಸಿಬ್ಬಂದಿ ಕೂಡ ಸ್ವಚ್ಛತಾ ಕಾರ್ಯದಲ್ಲಿ ಕೈ ಜೋಡಿಸಿದ್ದಾರೆ.